ಇವನು ಯಾವನು? ಇವನು ಅಮಾವಾಸ್ ಮಾಡ್ತಾನ? ಇವನು ನಮ್ಮ ಅಮಾವಾಸ್ ಮಾಡ್ತಾನೆ. ಇವನು ಇವನು ಆರು ತಿಂಗಳು ಕೂತು ನಂಗೆ ಆಡ್ತಾನೆ.
ಏನದು ಏ ಹುಡುಗಿ, ಯಾರು ಇವ್ರು ಇಬ್ರು? ನಿಂಗೆ ಏನಾಗಬೇಕು?
ಆ ಅಮ್ಮನ ನಮ್ಮ ಅಜ್ಜಿ, ಈ ಅಮ್ಮನ ನಮ್ಮ ಅಮ್ಮನ.
ಯಾರು ನಿಮ್ಮ ಅಜ್ಜಿ?
ಆಗಾಗ ಅಲ್ಲಿ ಕೂತಾಳೆಲ್ಲ ಅಮ್ಮನ. ನಾನು ಆ ದಾರಿ ನೋಡ್ಸಕ್ಕೆ ಬಂದಿರೋದು. ಹ್ಞೂ, ಅವ್ರ ಪಕ್ಕದ ಮನೇಳು. ನಮ್ಗೆ ಅವ್ರಿಗೆ ಏನು ಸಂಬಂಧ ಇಲ್ಲ. ಅವಳ ಪ್ರೀತಿಯಿಂದ ಅಜ್ಜಿ ಅಜ್ಜಿ ಅಂತ ಕೂಗ್ತಾಳಷ್ಟೇ. ನೀನೇನ ಮಾತಾಡಂಗಿದ್ರೆ ಅವ್ರ ಹತ್ರ ಮಾತಾಡು, ನನ್ಗೆ ಅವ್ರಿಗೆ ಏನು ಸಂಬಂಧ ಇಲ್ಲ. ಹಾಂ ಬುಜ್ಜಿ, ನಂಗನಿಗೆ ಏನು ಸಂಬಂಧ ಇಲ್ಲಮ್ಮ.
ವರದಕ್ಷಿಣೆ ಮಾತುಕತೆ ಮಾತಾಡಬೇಕು.
ಮದುವೆ ಆದ್ಮೇಲೆ ಇನ್ನಂತದ ಮಾತುಕತೆ. ಇವನು ಅಮಾವಾಸ್ ಮಕ್ಕಷ್ಟು ಬೆಂಕಿಕ್ಕ.
ಏನಮ್ಮ ಅದು ಗೊಣಗ್ತಾ ಇರೋದು?
ಆ ಗೊಣಗಲ್ ರೋಗ, ಅದಕ್ಕೆ ಗೊಣಗ್ತಾ ಇದ್ದೀನಿ.
ನೋಡಮ್ಮ, ಹುಡುಗಿ ಅವ್ರ ಅಮ್ಮನೇ.
ಹ್ಞೂ ಹೇಳಪ್ಪ. ಹ್ಞೂ, ನೀನು ಎಷ್ಟು ತಿಂಗಳು ಕುಟ್ಟಿರೋದು?
ಏನು?
ಅಲ್ಲ, ನೀನು ಎಷ್ಟು ತಿಂಗಳು ಕುಟ್ಟಿರೋದು ಅಂತ ಕೇಳಿದ್ನಿ.
ಏನು ಎಷ್ಟು ತಿಂಗಳು ಕುಟ್ಟಿರೋದು? ಸರಿಯಾಗಿ ಮಾತಾಡಬೇಕು, ಇಲ್ಲ ಅಂತಂದ್ರೆ ಶೂಟ್ ಮಾಡ್ಬಿಡ್ತೀನಿ ನೋಡ್ಕೋ.
ಇವನ್ ಮಕ್ ಮುಚ್ಚ ಹೋಗು.
ಲೇ ಮಲೇಶಿ.
ಏನಪ್ಪ ಕೇಳ್ದ ನಮ್ಮ ಮತ್ತೆ ನಾವು ವರದಕ್ಷಿಣೆ?
ಯಾವಳ ಸ್ನೇಹಿ ಇವನೇ ಸಿಕ್ಕಿದ್ನಿಂಕ ಫೇಸ್ಬುಕ್ಕಾಗ ವಾಟ್ಸಪ್ಪಾಗ? ಹಾಂ.
ಮಾತಾಡ್ಕೊಡ್ದು ನಾನು ಮಾತಾಡೋರ್ಕುನು.
ಅಯ್ಯ, ನಾನೆಲ್ಲಿ ಮಾತಾಡಿಲ್ಲ, ನೀ ಮಾತಾಡಪ್ಪ. ಹ್ಞೂ ಮಾತಾಡು.
ನೋಡಮ್ಮ, ವರದಕ್ಷಿಣೆ ಕೊಡಬೇಕು.
ಹ್ಞೂ ಕೊಡೋಣ ಕೊಡೋಣ ವರದಕ್ಷಿಣೆ. ಹ್ಞೂ, ಓದು ದಕ್ಷಿಣೆ ನೀವು ಕೊಟ್ಟರೆ ವರದಕ್ಷಿಣೆ ನಾವು ಕೊಡ್ತೀರಿ.
ವಧು ದಕ್ಷಿಣೆ ಎಲ್ಲ ಕೊಡಂಗಿಲ್ಲ, ನೀವು ವರದಕ್ಷಿಣೆ ಕೊಡಬೇಕು. ಎಷ್ಟು ಕೊಡಬೇಕು ಅಂತ ವರದಕ್ಷಿಣೆ ಕೇಳ್ತೀನಿ, ಕರೆಕ್ಟಾಗಿ ಕೊಟ್ಬಿಟ್ಟು ನಿನ್ನ ಮಗಳನ್ನ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ಬೋದು.
ಏನು ವರದಕ್ಷಿಣೆ ಕೊಟ್ಬಿಟ್ಟು ನನ್ನ ಮಗಳನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗ್ಬೋದು? ಇನ್ಯಾವ್ದು ಆಡ್ಬೇಕಪ್ಪ ವರದಕ್ಷಿಣೆ ಕೊಡೋದು ನಿಂಕ?
ಕರ್ಕೊಂಡು ಹೋಗ್ಬೋದು, ಕರ್ಕೊಂಡು ಬರ್ಬೋದು ಅಂತ ಹೇಳ್ತಾ ಇರೋದು. ಮಧ್ಯದಾಗ ಬಾಯ್ ಹಾಕ್ಬೇಡ, ಬಾಯ್ ಮುಚ್ಕೊಂಡು ಕೂತ್ಕ.
ಅಯ್ಯ ಹೋಗಿ ನಿನ್ನ ಮಕ್ ಮುಚ್ಚೋಗ.
ಲೇ ಮಲೇಶಿ, ಎಷ್ಟು ಕೆ ಜಿನ ನೀನಿರೋದು?
ಅಪ್ಪ ಮೊನ್ನೆ ಅಮಾವಾಸ್ಯಕ ಹ್ಞೂ ಅರವತ್ತೆಂಟಿದ್ನೇ, ಈ ಪೌರ್ಣಮಿಕ ಎಪ್ಪತ್ತೆರಡು ಆಗಿದ್ದೀನಿ.
ಕರೆಕ್ಟಾಗಿ ಎಷ್ಟು ಕೆ ಜಿ ಇದೆ ಬೊಗಳು?
ಕರೆಕ್ಟಾಗಿ ಎಪ್ಪತ್ನಾಲ್ಕು ಕೆ ಜಿ ಇದ್ದೀನಪ್ಪ.
ನನ್ನ ಮಗನು ಎಪ್ಪತ್ನಾಲ್ಕು ಕೆ ಜಿ ಅವನೇ. ಒಂದು ಕಡೆ ನನ್ನ ಮಗನ್ನ ಕೂರಿಸ್ತೀನಿ, ಇನ್ನೊಂದು ಕಡೆ ನಿಮ್ಮ ಮನೆಗೆ ಬಂಗಾರ ತಂದು ಅಲ್ಲಿಕ್ರಿ. ಎಪ್ಪತ್ನಾಲ್ಕು ಕೆ ಜಿ ಬಂಗಾರ ನೀವು ನಮ್ಗೆ ಕೊಡಬೇಕು. ತುಲಾಭಾರ ಆಯಿತಾ? ಒಂದು ತಕ್ಕಡಿನಾಗ ನನ್ನ ಮಗನ ಕೂತಿತ್ತಾನೆ, ಇನ್ನೊಂದು ತಕ್ಕಡಿನಾಗ ನೀವು ಬಂಗಾರ ಹಾಕಬೇಕು.
ಅಯ್ಯ, ನಿನ್ನ ಮಗನ ಪಕ್ಕದಾಗ ನೀನು ಕೂತ್ಕೊಂಬಿಡು. ಹ್ಞೂ, ಆ ನಿನ್ನೂ ಸೇರಿಸಿ ಕೊಟ್ಬಿಡೋಣ.
ನನಗೇನು ಬೇಡ ಬೇಡ ಬೇಡ, ನನಗೆ ಬೇಡ, ನನ್ನ ಮಗನ ಕೊಟ್ಟರು ಎಪ್ಪತ್ನಾಲ್ಕು ಕೆ ಜಿ. ಹ್ಞೂ, ಯಾವಾಗ ಕೊಡ್ತೀರಾ?
ಕೇಳಿ ಕೇಳಿ, ಬೆಂಗಳೂರು ವೇಳೆ ಕೊಡ್ತಾಳೆ, ಕೇಳಿ ಕೇಳಿ.
ಇದೇನತ್ತೆ ಬಂಗಾರ ಕೊಡು ಅಂತಂದ್ರೆ ಬಾಯ್ ಬಿಟ್ಕೊಂಡು ಕೂತ್ಕೊಂಬಿಟ್ಟಿದ್ಯಾ? ಕೊಡತ್ತೆ ಬಂಗಾರ ಅತ್ತೆ, ನಮ್ಮ ಅಪ್ಪ ನಿನ್ನ ಶೋಭನ ಕೂಡ ಮಾಡ್ಕೊಟ್ಟಿಲ್ಲ, ಕೊಡು ಬಂಗಾರನ.
ಅಪ್ಪ, ನಾವು ಅಷ್ಟು ಸಾಹುಕಾರರಲ್ಲ. ಎಪ್ಪತ್ನಾಲ್ಕು ಕೆ ಜಿ ಬಂಗಾರ ನಾನು ಎಲ್ಲಿಂದ ತಂದ್ಕೊಳ್ಳೆ? ನನ್ನ ಮಗಳನ್ನ ನನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ. ಹ್ಞೂ, ನೀನೂ ಬೇಡ, ನಿನ್ನ ಮನೆನೂ ಬೇಡ. ಲೇ ಚೇಹಿ, ನಡಿಯ, ಎತ್ಕಡೆ ಬ್ಯಾಗು, ಹೋಗೋಣ. ಬಾಮ, ಬ್ಯಾಗ್ ಎತ್ಕೊಂಬತ್ತೀನಿ.
ಎದ್ದಿದ್ದೀರಂದ್ರೆ ಶೂಟ್ ಮಾಡಿ ಬಿಸಾಕ್ಬಿಡ್ತೀನಿ.
ನೋಡಪ್ಪ, ಎಪ್ಪತ್ನಾಲ್ಕು ಕೆ ಜಿ ಬಂಗಾರ ನಮ್ಮ ಕೈಲಿ ತಂದು ಕೊಡೋಕ್ಕ ಆಗಲ್ಲ. ನಾವು ಅಷ್ಟು ಶ್ರೀಮಂತರು ಅಲ್ಲ. ನಾವೇನೋ ತಕ್ಕ ಮಟ್ಟಕ್ಕೆ ಜೀವನ ಮಾಡ್ತಾ ಇದ್ರಿ, ನಮ್ಮ ಕೈಲಿ ಆಗಲ್ಲ ಅಷ್ಟೇ.
ನೀವು ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರೆ ನಿಮ್ಮ ಮಗಳನ್ನ ಮರ್ತ್ಕೊಂಡ್ಬಿಡ್ಬೇಕು ನೀವು ಅಷ್ಟೇ. ಯಾವುದೇ ಕಾರಣಕ್ಕೂ ನಿಮ್ಮ ಮಗಳು ಬರಲ್ಲ ಇನ್ನು ನಿಮ್ಮ ಮನೆಗ.
ಬೇಡ ಬಿಡು. ಹ್ಞೂ ಬೇಡ, ನಿಮ್ಮ ಮನೆಗೆ ಇಕ್ಕಳ್ರಿ, ಬೇಡ. ಅಮ್ಮ, ನಾನು ಇಲ್ಲಿರಲ್ಲಮ್ಮ.
ಇರಲ್ಲ ಅಂತಂದರೆ ಫೇಸ್ಬುಕ್ಕು ವಾಟ್ಸಪ್ಪಾಗಿ ಮಾತಾಡೋಗೆಲ್ಲ ಎಲ್ಲಿತ್ತು? ಇವನ್ ನಂಬ್ಕೊಂಡು ಇವನಿಂದ ಓಡ್ ಬಂದಲ್ಲ. ಹಾಂ, ಆವಾಗ ಚೆನ್ನಾಗಿತ್ತ, ಇವಾಗ ಬೇಡ.
ಸ್ನೇಹ ಅಳಬೇಡ, ಸುಮ್ಮನೆ ಇರು ಸ್ನೇಹ. ನಿಮ್ಮ ಅಮ್ಮನ ಕೊಡ್ತಾಳೆ, ಸುಮ್ಮನೆ ಇರು.
ಸರಪ್ಪ, ನಾವಿನ್ನ ಓದ್ತೀರಿ. ಲೇ ಸ್ನೇಹ, ಆ ಬ್ಯಾಗ್ ಕೊಡು. ನಾನು ಬರ್ತೀನಮ್ಮ, ನಾನು ಕರ್ಕೊಂಡೋಗಮ್ಮ, ಇವ್ರ ಹತ್ರ ನಾನು ಇರೋಕ್ಕಾಗಲ್ಲಮ್ಮ.
ಅಷ್ಟು ಮಾತ್ರ ಏನಕ್ಕ ಬಂದಿರೋದು ನೀನು? ಏನ ಮಲ್ಲೇಶಿ?
ಅಪ್ಪ ಅವಳಿಗೆ ಬೇಜಾರಾಗ್ಬಿಟ್ಟದಪ್ಪ ಪಾಪ. ನೀವು ಒಬ್ಬಳೇ ಮನೆಗಿದ್ದು ಇದ್ವ, ಹ್ಞೂ ನಾನೇನ ಜೊತೆಗಿದ್ವ ಮಾತು ಹೇಳ್ತಾ ಇದ್ರೆ ಅವಳಿಗೂ ಸರೋಗತ್ತು. ಎಲ್ಲ ನೀನು ಕರ್ಕೊಂಡೋಗಿ ಕರ್ಕೊಂಡೋಗಿ ನಿನ್ನ ರೂಮಾಗ ಮಲ್ಸ್ಕೊಂತೀಯಾ? ಪಾಪ ಅವಳಿಗೂ ಬೇಜಾರಾಗ್ಬಿಟ್ಟದೆ.
ಆ ಹುಡುಗಿಯವರ ಅಮ್ಮನ ಕೇಳ, ನೀನು ಎಷ್ಟು ಕೆ ಜಿ ಇದೆಯೋ ಅಷ್ಟು ಕೆ ಜಿ ಬಂಗಾರ ಕೊಡು ಅಂತ. ಹಾಂ,
ಅತ್ತೆ ಕೊಟ್ಬಿಡತ್ತೆ ಬಂಗಾರ. ಹ್ಞೂ ಕೊಟ್ಬಿಡು.
ಅಪ್ಪ, ನಾವು ಅಷ್ಟು ಶ್ರೀಮಂತರಲ್ಲಪ್ಪ. ಹ್ಞೂ, ಅಷ್ಟು ಶ್ರೀಮಂತರು ನಾವು ಅಲ್ಲೇ ಅಲ್ಲ. ನಾವು ಓದ್ತೀರಪ್ಪ, ನಾವು ಓದ್ತೀರಿ.
ಇಲ್ಲ ಹಂಗಾದ್ರೆ ಕೊಡಲ್ಲ ನೀವು ವರದಕ್ಷಿಣೆ.
ಇಲ್ಲ ಇಲ್ಲ, ನಮ್ಮ ಹತ್ರ ಒಂದು ರೂಪಾಯಿ ವರದಕ್ಷಿಣೆ ಇಲ್ಲ. ನಾವು ಅಷ್ಟಕ್ಕೆ ಬದುಕ್ತೋರೆ ಅಲ್ಲ. ಹ್ಞೂ,
ಸರಿ, ಇನ್ನು ನಿನ್ನ ಮಗಳು ಮರ್ತಂಗೆ. ನಿಮ್ಮಕ ನಿಮ್ಮ ಮಗಳ್ಕ ಯಾವುದೇ ಸಂಬಂಧ ಇಲ್ಲ. ಅವಳು ಸತ್ರು ಬಂದು ನೋಡ್ಕೊಡ್ದು, ಬದುಕಿದ್ರು ಬಂದು ನೋಡ್ಕೊಡ್ದು. ಹುಷಾರು, ನನ್ನ ಮನೆ ಗೇಟ್ ಹತ್ರಕ್ಕೇನ ಯಾರನ್ನ ಬಂದ್ಗಿಂದರೆ. ಹಾಂ
ಅವಳ ಹತ್ರ ಇರೋ ಬ್ಯಾಗ್ ಈಸ್ಕೊಟ್ಬಿಡು, ನಾನು ಹೊರಟೋಗ್ಬಿಡ್ತೀನಿ.
ನೋಡ, ಬರೀ ಕೈಯಾಗ ಬಂದಿದ್ಯಾ, ಬರೀ ಕೈಗೆ ಹೋಗ್ಬೇಕು. ಅಲ್ಲಿಂದ ಬಂದು ಇಲ್ಲಿಂದ ಹೊತ್ಕೊಂಡೋಗೋದಲ್ಲ. ಏನು ಕಟ್ ಕಳಿಸ್ತಾಳೆ ನಿನ್ನ ಮಗಳು ಇಲ್ಲಿಂದ?
ಹಾಂ, ಉಪ್ಪು, ಖಾರ ಪುಡಿ, ಹುಣ್ಸೆಹಣ್ಣು, ಈರುಳ್ಳಿ, ಆಲೂಗಡ್ಡೆ, ಬೆಳ್ಳುಳ್ಳಿ ಕಟ್ ಕಳಿಸ್ತಾವಳೆ.
ಈ ಹೆಂಗಸ್ಕ ಭಾರಿ ದುರಂಕಾರ ನಮ್ಮ ಮಲ್ಲೇಶಿ. ಹಿಡ್ಕಳ ಹೇಳ್ತೀನಿ, ಸರಿಯಾಗಿ ಕೊಟ್ಟರೆ ನಡು ಮುರ್ಕೊಂಬಿಡ್ಬೇಕು. ಹಾಂ,
ಆ ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದ್ಕೋತ್ರಂತೆ, ಹಂಗಾಯ್ತು.
ಮಾತಾಡಿವಾಗ ಮಾತಾಡಿವಾಗ ಮಾತಾಡು.
ಒಟ್ನಾಗಿ ಈ ಮುದುಕ ನನ್ನ ಮಗನ ಏನೋ ಒಂದು ಗತಿ ಮಾಡ್ತಾನೆ. ಇಲ್ಲಿಂದ ಓಡಾಗ ಆ ಶಂಕರ ಮನೆಗೆ ಸೇರ್ಕೊಳ್ಳೋದೇ ಉತ್ತಮ. ಹ್ಞೂ ಓ ಏನೋ ಮಗಳ ಜೊತೆಗೆ ಮಾತಾಡ್ಕೊಂಡು ಬಮ್ಮ. ಹ್ಞೂ, ನಾನು ಹೋಗಿರ್ತೀನಿ. ಹ್ಞೂ, ನಮ್ಮ ಯಜಮಾನ ಅಲ್ಲಿ ಕಾಯ್ತಾ ಇರ್ತಾನೆ, ನಾನು ಹೋಗಿರ್ತೀನಿ. ಅಮ್ಮನ ಮಗಳು ಏನೋ ಮಾತಾಡ್ಕೊಂಡು ಬರ್ರಿ. ಅಂಬುಜಿ ಅಂಬುಜಿ, ಅಯ್ಯೋ ನಿಮ್ಮ ಅಮ್ಮನ ಅವಳು ನೋಡಮ್ಮ, ಬಂದವಳೆ ನಿಮ್ಮ ಅಮ್ಮನ. ಮಾತಾಡಿ, ಕಷ್ಟ ಸುಖ.
ಶೂಟ್ ಮಾಡಿದ್ದೀನಂದ್ರೆ ತಲೆಗಿನ ಮೆದುಳು ಸಮೇತ ಕೆಳಗೆ ಬಿದ್ದು ಹೋಗ್ಬಿಡ್ಬೇಕು. ಬಾಯಿ ಮುಚ್ಕೊಂಡಿರ್ಬೇಕು.
ಅಯ್ಯೋ ನೀವು ಹೋಗೋ ರೋಗ ನಿನ್ನ ರೋಗ ತೆಗಿಯೋ ತೆಗಿಯೋ.
ನನಗೆ ಎದುರು ವಾಸಿದ್ರಂದ್ರೆ ಯಾರನ್ನೂ ಉಳ್ಸಲ್ಲ ನಾನು. ನನ್ನ ಬುದ್ಧಿ ಇನ್ನೂ ತಿಳಿದ್ ನಿಮ್ಕ.
ಆಯ್ತು ಆಯ್ತು ಆಯ್ತು
ಅಡುಗೆ ಆಗದೆ ಊಟ ತಿಂದ್ಬಿಟ್ಟು ಬಂದ ದಾರಿ ಸುಂಕ ಇಲ್ಲ ಅಂತ ಜಾಗ ಖಾಲಿ ಮಾಡ್ತಾ ಇರಬೇಕು. ಹ್ಞೂ,
ಆಯಿತು.
ಏ ಭ್ರಮ್ರ, ಊಟ ತಗೊಂಬ.
ಏನೋ ಒಬ್ಬಟ್ಟುಗಳು ವಡೆನೋ ಪಾಯಸನೋ ಮಾಡಿರ್ತಾರೆ, ತಿಂದ್ಬಿಟ್ಟು ಮನ್ಸು ಸೇರ್ಕೊಳ್ಳೋಣ. ಹ್ಞೂ
ಅಪ್ಪ ಇವಾಗ ಇಷ್ಟೊತ್ತಾಗೋಗೈತಪ್ಪ, ಏಳುವರೆ ಎಂಟು ಗಂಟೆ. ಇನ್ನು ಇಷ್ಟೊತ್ತಿನಾಗ ಬಸ್ಸುಗಳೇ ಸಿಗ್ತವೆ ಅವ್ರಕ. ಇವತ್ತು ಒಂದು ದಿವಸ ಇಲ್ಲಿ ನಿದ್ದೆ ಮಾಡಿ ಬೆಳಗ್ಗೆನೇ ಹೋಗ್ತಾರಪ್ಪ.
ಆಗ್ಬೋದು ಆಗ್ಬೋದು ಆಗ್ಬೋದು, ಇದ್ಬಿಟ್ಟು ಹೋಗ್ಲಿ. ಎಲ್ಲೇ ಉಪ್ಪಿನಕಾಯಿ?
ಹಾಂ ತಂದೆ ಮಾವ. ಅದೇ ಪಾಯಸನೋ ವಡೆನೋ ಮಾಡಿರ್ತಾರೆ ಅಂತ ನಾನು ಅನ್ಕೊಂಡ್ರೆ ಇದೇನತ್ತೆ ಹಿಟ್ಟುನು ಬಸ್ಸಾರು ಮಾಡೋರೆ. ಯಾವುದೋ ಒಂದು ತುತ್ತು ತಿಂತತ್ತೆ, ಅದು ಯಾವ ಟೈಮಾಗ ಪ್ರಾಣ ಹೋಗ್ತದೆ ಏನೋ ಅಂತ ನಂಗೆ ಡವ ಡವ ಅಂತ ಹೊಡ್ಕೊಂತ ಇದೆ. ಲೇಸೆ ಹೀ ಅಂತ ಕೆಲಸ ಮಾಡಿದೆ. ವಾಡ್ ಸೊಪ್ಪು ಪೇರ್ ಸೊಪ್ಪು ಇದ್ರಾಗೆ ಬೇಕಾಗಿತ್ತು ನನಗೆ ಗಣ್ಣು ಅನ್ಭೋಗ್ಸಿ ಅನ್ಭೋಗ್ಸು.
ಅತ್ತೆ ವರದಕ್ಷಿಣೆ ಯಾವಾಗ ಕೊಡ್ತೀಯ ಅತ್ತೆ? ನೀನು ವರದಕ್ಷಿಣೆ ಕೊಟ್ಟರೆ ನಮ್ಮ ಅಪ್ಪನ ಶೋಭನ ಮಾಡ್ಕೊಡ್ತಾನಂತೆ.
ಹಾಂ, ಇವಾಗ ಓದ್ತಾ ಇದ್ದೀನಿ, ಓದ್ಕೊಂಬರ್ತೀನಿ. ಹ್ಞೂ, ಓದ್ಕೊಂಬಂದು ಕೊಡ್ತೀನಿ.
ಅತ್ತೆ ನೀನು ಬೋಲೊಳ್ಳೋಳತ್ತೆ, ಬೋಲೊಳ್ಳೋಳು ನೀನು. ಹ್ಞೂ ಸೇಹಿಕಿನ್ನ ನೋಡಕ್ಕೆ ಬೋಲ್ ಚೆನ್ನಾಗಿದೆಯಾ, ಆದರೂ ಬೋಲೊಳ್ಳೋಳು ನೀನು. ಒತ್ಕೊಂಬತ್ತೀಯ ಅತ್ತೆ ನಿಜವಾಗ್ಲೂ?
ಹ್ಞೂ, ಒತ್ಕೊಂಬರ್ತೀನಿ ಒತ್ಕೊಂಬರ್ತೀನಿ. ಲಾರಿಗೆ ಹಾಕೊಂಡು ಎತ್ಕೊಂಬರ್ತೀನಿ. ಹ್ಞೂ.
ನಿನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಂತೀನಿ ಅತ್ತೆ ನಾನು.
ನೋಡ್ಕೊಳಣ ನೋಡ್ಕ, ಇಲ್ಲ ಆಳ್ ಬಾಯಕ್ಕನ ಅಕ್ಕ. ಫಸ್ಟ್ ನಮ್ಮ ಮನೇಲಿಂದ ಕಳಿಸ್ಬಿಟ್ರೆ ಅಷ್ಟೇ ಸಾಕು. ಲೇ ತಿನ್ನ ಬಿರಿನಾ, ಆ ಶಂಕರ್ ಮನೆ ಕೊಟ್ಟೋಗ್ಬಿಡ ನಾವು. ಅಯ್ಯೋ ಎಂತ ಮಾತು ಹೇಳ್ದತ್ತೆ, ಅವಾಗಿನ ಹೇಳಕ್ಕಾಗಿಲ್ಲ ಆ ಶಂಕರ್ ಅವ್ರ ಮನೆ ಇಲ್ಲೇ ಇರೋದು ಅಂತ. ಹ್ಞೂ ತಿಂತೀನು. ಅಮ್ಮ ನಾನು ಬರ್ತೀನಿ, ನನ್ನ ಕರ್ಕೊಂಡು ಹೋಗಮ್ಮ. ಅಮ್ಮ ನಂಗೆ ಇಲ್ಲಿ ತಿಗ್ಲಾತದಮ್ಮ, ಅದು ತಿಂತಡು.
ಹುಡುಗಿ ಶ ಯಾವಾಗ ನೋಡೋದು ನಾಯಿ ಮರಿ ಕುಯ್ಗುಡ್ತಂಗೆ ಕುಯ್ಯೋ ಮರೋ ಕುಯ್ಯೋ ಮರೋ ಅಂತ ಇರ್ತಾಳೆ ಈ ಹುಡುಗಿ. ಥ, ಅದು ಹೆಂಗ ಮದುವೆ ಮಾಡ್ಕೊಂಬಂದೆ ಇವಳನ್ನ? ಇಪ್ಪತ್ನಾಲ್ಕು ಗಂಟೆ ನಾಯಿ ಮರಿ ಕೂಗ್ತದಲ್ಲ ಹಂಗೆ ಕೂಗ್ತಾ ಇರ್ತಾಳೆ. ನಗ್ದಿದ್ದಂತೂ ಕಾಣೆ ನಾನು ಇಲ್ಲಿಗೆ ಬಂದಾಗಿಂದ.
ಏ ಸ್ನೇಹ, ಸುಮ್ಮನೆ ಇರೇ, ಯೋಚನೆ ಮಾಡಬೇಡೆ. ನಿಮ್ಮ ಅಮ್ಮನ ವರದಕ್ಷಿಣೆ ಕೊಡ್ತಾಳೆ, ಸುಮ್ಮನೆ ಅವಾಗ ನಮ್ಮ ಅಪ್ಪನ ಶೋಭನ ಮಾಡಿಸ್ತಾನೆ.
ಅಯ್ಯೋ ನೀ ಶೋಭನ್ ಕಳ್ತು ಬೆಂಕಿಕ್ಕ ಹೋಗ ಮುಂದೆ ಮಗನೇ, ನನ್ನ ಮನೆಗೆ ಹೋಗ್ಬೇಕು. ನನಗೆ ಬೇಕಾಗಿಲ್ಲೋ ಬೇಕಾಗಿಲ್ಲೋ.
ಏ ತಿನ್ರಮ್ಮ, ತಿನ್ರಿ ತಿನ್ರಿ.
ಒಬ್ಬಟ್ಟು ವಡೆ ಪಾಯಸ ಮಾಡಿಕ್ಕವನೆ, ತಿನ್ರಿ ತಿನ್ರಿ. ಹ್ಞೂ, ನಾಲ್ಕು ಮುದ್ದೆ ಇಕ್ಕೊಂಡು ಕೂತಾವನೆ. ಊಟ ಮಾಡ್ರಮ್ಮ. ಅಲ್ಲಮ್ಮ, ಮನೆಗೆ ನೆಂಟರು ಬಂದವ್ರಂತ ಏನನ ಮಾಡೋದು ಬೇಡ ಬೀಗ್ರು. ಹಾಂ,
ಬೀಗರು ಬಂದರು ಇದೇ ಅಡುಗೆ ಮಾಡೋದು, ನೆಂಟರು ಬಂದರು ಇದೇ ಅಡುಗೆ ಮಾಡೋದು. ಮಾಡಿರೋದು ತಿನ್ರಿ, ಉಪ್ಸಾರು ಚೆನ್ನಾಗದೆ, ತಿನ್ರಿ ತಿನ್ರಿ.
ನನಗೆ ಬೇಡ, ನಾನು ತಿನ್ನಲ್ಲ.
ತಿಂದಿದ್ರೆ ಕತ್ತೆ ಬಾಲ ಕುದ್ರೆ ಜುಟ್ಟು. ನಿನ್ನ ಹೊಟ್ಟೆ ಸಿಯೋದು, ನಮ್ಮ ಹೊಟ್ಟೆ ಅಲ್ಲ.
ನಾವು ಓದ್ತೀರಮ್ಮ. ಅಕ್ಕ ಭ್ರಮರಕ್ಕ, ನಾವು ಓದ್ತೀರಿ.
ಎಲ್ಲೂ ಹೋಗಂಗಿಲ್ಲ, ಇವತ್ತಿಲ್ಲ ಮಲ್ಕೊಬೇಕು, ಬೆಳಗ್ಗೆ ಎದ್ದೋಗಿರಂತೆ.
ಹ್ಞೂ ಅತ್ತೆ, ಈ ಬಸ್ಸುಗಳೆಲ್ಲನೂ ಇಷ್ಟೊತ್ತಿನಾಗಿರಲ್ಲ, ಬಸ್ ಸ್ಟಾಪಾಗ ಜನ ಸರಿ ಇರಲ್ಲ. ಹ್ಞೂ, ಬಸ್ ಸ್ಟ್ಯಾಂಡಾಗ ಕುಡಿದ್ಬಿಟ್ಟು ಎಲ್ಲ ಓಡಾಡ್ತಾ ಇರ್ತಾರೆ, ಸರಿ ಇರಲ್ಲ ಜನ. ಇವತ್ತಿಲ್ಲಿ ಮಲ್ಕೊಂಬಿಟ್ರೆ ಬೆಳಗ್ಗೆನೇ ಹೋಗಿರಂತೆ.
ಏ ಭ್ರಮ್ರ, ಎರಡು ಮುದ್ದೆ ಇಟ್ಟು ಹೆಚ್ಚಾಗಿ ಮಾಡಿದ್ಯಾ?
ಹ್ಞೂ ಮಾವ, ಬದ್ರನೇ ನಾ ಬರ್ತಾನೆ ಅಂತ ಮಾಡಿದೆ, ಎಲ್ಲಿ ಅವ್ನು ಬರಲ್ಲಲ್ಲ.
ಹಾಂ, ಅದ್ರ ಜೊತೆಗೆ ಇನ್ನೊಂದು ಮುದ್ದೆ ಇದ್ರೆ ಇಕ್ಕು, ಅವ್ರು ಬೆಳಗ್ಗೆನೇ ಹೋಗ್ತಾರೆ. ಒಂದರಷ್ಟು ಮೊಸರುನೋ ಉಪ್ಪು ಒಂದೆರಡು ಈರುಳ್ಳಿ ಕೊಡು, ಅದನ್ನ ತಿನ್ಬಿಟ್ಟು ಹೋಗ್ಲಿ.
ಅಯ್ಯೋ ಅಯ್ಯೋ, ನಮ್ಮ ಅಕ್ಕ ಅಷ್ಟು ಬೆಂಕಿಕ್ಕ ಹೋಗು. ಇಟ್ಟು ಮಾಸ ತಿನ್ನಕ್ಕೆ ಅಲ್ಲಿಂದ ಇಲ್ಲಿಗೆ ಬಂದು ನಾನು. ಹ್ಞೂ ಅಮ್ಮ ಅಮ್ಮ, ಅಯ್ಯೋ ನಿನ್ನ ಎದುರು ಬಿತ್ತೋಗ ಹೋಗು. ಎಂತ ಕೆಲಸ ಮಾಡಿದೆ ನೋಡು. ಅಯ್ಯೋ
ಊಟ ತಿನ್ನೋವಾಗ ಮಾತಾಡ್ಕೊಡ್ದು ಅದು ತಿನ್ಬೇಕು.
ಅಮ್ಮ ಅಮ್ಮ,
ಸ್ನೇಹ ಸುಮ್ಮನೆ ಇರು, ನಿಮ್ಮ ಅಮ್ಮನು ಒಡವೆ ಎತ್ಕೊಂಬತ್ತಾಳೆ, ನಮ್ಮ ಅಪ್ಪನ ಆಮೇಲೆ ಶೋಭನ ಮಾಡ್ಕೊಡ್ತಾನೆ.
ಇವನು ಶೋಭಂದಾಗಿ ಅವನೇ. ಹ್ಞೂ ಅಮ್ಮ ಅಮ್ಮ ಅಮ್ಮ, ನಿನ್ನ ಮಕ್ ಮುಚ್ಚಾಗ ಬಾಯಿ ಮುಚ್ಚೆ, ಇಟ್ಟಿಗಿಟ್ಟು ಎತ್ಕೊಂಡು ಬಾಯಿ ತುರ್ಕಿರ್ತಾನು ಆ ಮುದುಕನು. ಘಾಟಿ ಮುದುಕನವನೇ ಇವನು, ಕಮ್ಮಿ ಆದವನಲ್ಲ.
ಏನ್ರಮ್ಮ ಅದು ಊಟ ಮಾಡೋವಾಗ ಮಾತಾಡ್ಬಾರ್ದು ಅಂತ ಹೇಳಿಲ್ಲ, ಊಟ ಮಾಡ್ಬಿಟ್ಟು ಹೋಗಿ ಮಲ್ಕೋಗ್ರಿ.
ಅಮ್ಮ ಅಮ್ಮ,
ಈ ಹುಡುಗಿಗೂ ಒಂದು ದಿವಸ ಕೊಡ್ತೀನಿ, ಹಂಗಿಂಗ್ ಕೊಡಲ್ಲ, ಜೀವಮಾನ ಇದ್ರೆ ಅಳ್ಕೊಡ್ತು. ಹ್ಞೂ.
ಅಲ್ಬೇಡ ಸುಮ್ಮನೆ ರೇ, ನಿಮ್ಮ ಅಮ್ಮನ ಒಡವೆ ಎತ್ತಾಳೆ, ನಮ್ಮ ಶೋಭನ ಮಾಡ್ಕೊಡ್ತಾನೆ ನಮ್ಮ ಅಪ್ಪನು.
ಇವನೊಂದು ಚಿಂತೆ. ಹ್ಞೂ, ಮುಂದುವರಿಯುವುದು.